ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಚೈತ್ರ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಇಡ್ಲಿ ಟೊಮೊಟೊ ಚಟ್ನಿ. siridanyagalinda madiruvantaha idli ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸ್ಮೂತಾಗಿದೆ ನೋಡಿ. ಯಾವ ಥರ ಮಾಡೋದು ಅಂತ ಹೇಳ್ತಿದ್ದೀನಿ ನೋಡಿ. ಸಿರಿಧಾನ್ಯಗಳನ್ನು ನಾಲ್ಕು ಅವರ್ ನೆನೆಸ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕಿ ರುಬ್ಕೊಂಡು ಸೇಮ್ ಇಡ್ಲಿ ಥರನೇ, ಇಡ್ಲಿಗೆ ಯಾವ ಥರ ರುಬ್ಕೊತೀವೋ ಆ ಥರ ನೈಸಾಗಿ ರುಬ್ಕೊಂಡು ನಾಲ್ಕು ಅವರ್ ನೆನೆಸ್ಕೊಂಡು ನಿಮ್ಗೆ ಯಾವ್ಯಾವ ಧಾನ್ಯ ಬೇಕಂದರೂ ಆ್ಯಡ್ ಮಾಡ್ಕೋಬೋದು. ನಾನು ಜೋಳ, ಅಕ್ಕಿ, ರಾಗಿ, ಅಲಸಂದೆ ಕಾಳು, ಹೆಸ್ರು ಕಾಳು, ಉದ್ದಿನಬೇಳೆ, ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನಿಮಗೆ ಯಾವ್ಯಾವ ಬೇಕಾದರೂ ಹಾಕ್ಕೋಬೋದು. ಶುಗರ್ ಇರೋರು ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು, ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಈಗ ನೋಡಿ ಚೆನ್ನಾಗಿ ಉಕ್ಕು ಬಂದುಬಿಟ್ಟಿದೆ. ಸೇಮ್ ಇಡ್ಲಿ ಥರನೇ ಮಾಡೋದು. ಇಡ್ಲಿಗೆ ಯಾವ ಥರ ಇಕ್ತೀವಿ ಅದೇ ಥರನೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರುಬ್ಬಿರೋ ಹಿಟ್ಟನ್ನು ಹಾಕಿ, ಬೇಕಂದರೆ ದೋಸೆನೂ ಹಾಕ್ಕೋಬೋದು. ಈ ಹಿಟ್ಟಲ್ಲಿ ದೋಸೆ ಆದರೂ ಮಾಡ್ಕೋಬೋದು, ಇಡ್ಲಿ ಆದರೂ ಮಾಡ್ಕೋಬೋದು. ಒಂದು ಸಲ ಇಡ್ಲಿ ಇಟ್ಬಿಟ್ಟು ಮಿಕ್ಕಿರೋ ಹಿಟ್ಟಲ್ಲಿ ಬೇಕಂದರೆ ದೋಸೆ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಆದಷ್ಟು ಸಿರಿಧಾನ್ಯಗಳು ಯೂಸ್ ಮಾಡೋದ್ರಿಂದ ಒಳ್ಳೆಯ ಯೂಸ್ ಆಗುತ್ತೆ. ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು, ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿಂತಾರೆ. ಆದರೆ ಆರೋಗ್ಯಕ್ಕೂ ಒಳ್ಳೆಯದು. ಸೇಮ್ ಮಾಮೂಲಿ ಇಡ್ಲಿ ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿ. ಈಗ ಹತ್ತು ನಿಮಿಷ ಇಡ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ, ಚೆನ್ನಾಗಾಗಿದೆ, ಬಂದಿದೆ ನೋಡಿ. ಬಿಸಿ ಬಿಸಿನೇ ಇದೆ. ಬಿಸಿ ಬಿಸಿನೇ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಬಿಸಿ ಇರೋದಕ್ಕೆ ಸ್ವಲ್ಪ ತೆಗೆದ್ರೆ ಅದು ಅಂಟ್ಕೊಂಡಿದೆ, ಸ್ವಲ್ಪ ಆರಿದ ಮೇಲೆ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಆದರೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಮ್ಮದು ರಂಗೋಲಿ ಚಾನಲ್ಲು ಮತ್ತು ಕುಕ್ಕಿಂಗ್ ಚಾನಲ್ಲು ಎರಡೂ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಈಗ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ. ನಾನೊಂದು ಆರರಿಂದ ಏಳು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಚಟ್ನಿ ಚೆನ್ನಾಗಿರುತ್ತೆ ಇಡ್ಲಿಗೆ ಕಾಂಬಿನೇಷನ್ನು. ನೀವು ಒಂದ್ಸಲ ಟ್ರೈ ಮಾಡಿ. ಚಟ್ನಿ ಮಾಡೋದು ಯಾವ ಥರ ಅಂದರೆ, ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ಕರಿಬೇವು, ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಮಾಡ್ಕೊತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಆದರೆ ಟೊಮೊಟೊ ಮಿಕ್ಸಿಗೆ ಆಡೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊತಾಯಿದ್ದೀನಿ. ಉಪ್ಪು ಅರಿಶಿನ ಹಾಕಿದ್ರೆ ಬೇಗ ಬೇಯುತ್ತೆ ಅಂತ ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ಈ ಥರ ನೋಡಿ, ಈಗ ಬೆಂದಿದೆ, ಚೆನ್ನಾಗಿದೆ, ಚೆನ್ನಾಗಿ ಬೆಂದಿದೆ. ಬೆಂದಿರೋ ಟೊಮೊಟೊನ ಮಿಕ್ಸಿಯಲ್ಲಿ ಆಡ್ಕೊತಾ ಇದ್ದೀನಿ. ಮಿಕ್ಸಿ ಸ್ವಲ್ಪ ತಣ್ಣಗಾದ್ಮೇಲೆ ಆಡ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ಮತ್ತು ಅದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ ಟೊಮೊಟೊ ಚಟ್ನಿಗೆ. ಎಣ್ಣೆ, ಸಾಸಿವೆ, ನೀವು ಬೇಕಂದರೆ ಬೆಳ್ಳುಳ್ಳಿ ಹಾಕ್ಕೋಬೋದು, ಮೆಣಸಿನ್ಕಾಯಿ ಹಾಕ್ಕೋಬೋದು. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಕರಿಬೇವು ಆಲ್ರೆಡಿ ಹಾಕಿದ್ದೆ, ಅದಕ್ಕೆ ರುಬ್ಕೊಂಡಿದ್ದೀನಿ ಕರಿಬೇವನ್ನ ಅದರಲ್ಲೇ ಹಾಕ್ಕೊಂಡು. ನೀವು ಬೇಕಂದರೆ ಬೆಳ್ಳುಳ್ಳಿನೂ ಹಾಕ್ಕೋಬೋದು, ಕರಿಬೇವು ಹಾಕ್ಕೋಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ, ಎಷ್ಟು ಕಲ್ಲರಾಗಿದೆ ನೋಡಿ. ಚೆನ್ನಾಗಿ ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ ಇಡ್ಲಿ ಜೊತೆ ತಿನ್ನೋಕ್ಕೆ. ನೀವೊಂದು ಸಲ ಟ್ರೈ ಮಾಡಿ. ಚೆನ್ನಾಗಿ ಕುದಿ ಬಂದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ನೋಡಿ, ಇಡ್ಲಿ ಜೊತೆ ಈಗ ಚಟ್ನಿ ರೆಡಿಯಾಗಿದೆ. ಸ್ಮೂತಾಗಿದೆ ಇಡ್ಲಿ ಚಟ್ನಿ ಮಾತ್ರ ಸೂಪರಾಗಿದೆ, ಕಲ್ಲರು ಸೂಪರಾಗಿದೆ. ಅನ್ನದ ಜೊತೆನೂ ತಿನ್ಬೋದು ಚಟ್ನಿನ, ದೋಸೆಗಾದರೂ ಹಾಕ್ಕೋಬೋದು, ಇಡ್ಲಿ ಜೊತೆನೂ ತಿನ್ಬೋದು. ನೋಡಿ, thank you so much. ನನ್ನ ಚಾನಲ್ಗೆ ಸ್ವಾಗತ. ಮತ್ತು ವಾಚ್ ಮಾಡಿದ್ದಕ್ಕೆ ನನ್ನ ವಿಡಿಯೋಗೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.